ರಾಜ್ಯಪಾಲರು MUDA ಸೈಟು ಹಂಚಿಕೆ ವಿಷಯದಲ್ಲಿ ಸಿದ್ದರಾಮಯ್ಯನವರ ಮೇಲೆ ಕೇಳಿ ಬಂದ ಆರೋಪಗಳ ತನಿಖೆಯಾಗಲಿ ಅಂತ ಅನುಮತಿ ಕೊಟ್ಟದ್ದೇ ಕೊಟ್ಟದ್ದು. ವಿಷಯ ಎಲ್ಲಿಂದ ಎಲ್ಲಿಗೋ ಹೋಗ್ತಾ ಇದೆ ಇದು. ಇವತ್ತಿಡೀ ದಿನ ಅದಕ್ಕೆ ಸಂಬಂಧಿಸಿದ ಬೆಳವಣಿಗೆಗಳೇ. ಎರಡೆರಡು ಕ್ಯಾಬಿನೆಟ್ ಮೀಟಿಂಗ್ ಆದ್ವಿ ಇವತ್ತು. ಏನಪ್ಪ ಒಂದೇ ದಿವಸ ಎರಡು ಕ್ಯಾಬಿನೆಟ್ ಮೀಟಿಂಗು ಅಂದರೆ ಒಂದು ಒಂದು ಫಾರ್ಮ್ಯಾಲಿಟಿ ಇರುತ್ತೆ. ಆಗಸ್ಟ್ ಒಂದನೇ ತಾರೀಕು ಸಿದ್ದರಾಮಯ್ಯನವರು ಚೀಫ್ ಸೆಕ್ರೆಟರಿ ಅವರಿಗೆ ಪತ್ರ ಬರೆದು, ಇವತ್ತಿನ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ನಾನಿರೋದಿಲ್ಲ, ಯಾಕಂದರೆ ನನಗೆ ಸಂಬಂಧಿಸಿದ ಮ್ಯಾಟರ್ ಬರ್ತಾ ಇದೆ, ಇದು ಕಾನ್ಫ್ಲಿಕ್ಟ್ ಆಫ್ ಇಂಟ್ರೆಸ್ಟ್ ಆಗುತ್ತೆ, ಆದ್ದರಿಂದ ಇವತ್ತಿನ ಕ್ಯಾಬಿನೆಟ್ ಮೀಟಿಂಗ್ನ ನೇತೃತ್ವ ವಹಿಸುವ ಹಕ್ಕನ್ನು, ಅಧಿಕಾರವನ್ನು ನಾನು ಉಪಮುಖ್ಯಮಂತ್ರಿಗಳಿಗೆ ಕೊಡ್ತೀನಿ ಅಂತ ಪತ್ರ ಬರೆದಿದ್ರು. ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಆಯಿತು. ನಿರ್ಣಯವನ್ನು ಅಂಗೀಕರಿಸಿದ್ರು. ಸಿದ್ದರಾಮಯ್ಯನವರಿಗೆ ರಾಜ್ಯಪಾಲರು ಶೋಕಾಸ್ ನೋಟಿಸ್ ಕೊಟ್ಟಿದ್ದ ತಪ್ಪು, ಅವರು ವಾಪಸ್ ತಗೋಬೇಕು ಅನ್ನುವ ನಿರ್ಣಯವನ್ನು ಅಂಗೀಕರಿಸಿ ರಾಜಭವನಕ್ಕೆ ಕಳಿಸಿದ್ರು. ಅದಕ್ಕೆ ಒಂದು ಫಾರ್ಮ್ಯಾಲಿಟಿ ಇರುತ್ತೆ, ಅದನ್ನೇನೋ ಮರು ದೃಢೀಕರಿಸುವುದು ಈ ಥರದ್ದೇನೋ ಅಂತಾರೆ ಅದಕ್ಕೆ. ಅದರ ಕ್ಯಾಬಿನೆಟ್ ಮೀಟಿಂಗ್ನಲ್ಲೂ ಸಿದ್ದರಾಮಯ್ಯನವರು ಇರೋ ಹಾಗಿಲ್ಲ. ಒಂದು ಹದಿನೈದು ನಿಮಿಷ ಫಾರ್ಮ್ಯಾಲಿಟಿಗೆ ಆ ಕ್ಯಾಬಿನೆಟ್ ಮೀಟಿಂಗು ಮತ್ತೆ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ನಡೀತು. ಅಲ್ಲಿ ತನಕ ಸಿದ್ದರಾಮಯ್ಯನವರು ತಮ್ಮ ಕ್ಯಾಬಿನ್ನಲ್ಲಿ, ತಮ್ಮ ಕೋಣೆಯಲ್ಲಿ ತಾವು ಕೂತ್ಕೊಂಡಿದ್ರು, ವಿಧಾನಸೌಧದ ಥರ್ಡ್ ಫ್ಲೋರ್ನಲ್ಲಿ. ಸ್ಥಿರೀಕರಣ ಅಂತಾರೆ ಅದಕ್ಕೆ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳ ಕಚೇರಿಯಲ್ಲಿ ಕೂತ್ಕೊಂಡಿದ್ರು. ಆ ನಂತರ ಸಿದ್ದರಾಮಯ್ಯನವರು ಬಂದು ಜಾಯ್ನ್ ಆದರು. ಇವತ್ತಿನ ಕ್ಯಾಬಿನೆಟ್ ಮೀಟಿಂಗಿನ ಮಹತ್ವದ ನಿರ್ಣಯ ಏನು? ನಾಲ್ಕು ಪ್ರಕರಣಗಳನ್ನು ಲಿಸ್ಟ್ ಮಾಡಿದ್ದಾರೆ ಅವರು. ಒಂದು, ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರ ಮೇಲೆ, ನಿನ್ನೆನೇ ಆ ಕೇಸಿನ ವಿವರಗಳನ್ನು ಹೇಳಿದ್ದೀನಿ ನಾನು. ಎರಡು ಸಾವಿರದ ಏಳರಲ್ಲಿ ಅವರು ಮುಖ್ಯಮಂತ್ರಿಯಾಗಿದ್ದಾಗ ಐನೂರ ಐವತ್ತು ಎಕರೆ ಜಮೀನನ್ನು ಶ್ರೀ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಅನ್ನುವ ಕಂಪನಿ ಕೊಟ್ಟಿದ್ರು. ಆ ಜಮೀನನ್ನು ಕೊಟ್ಟ ಪ್ರಕ್ರಿಯೆ, ಗುತ್ತಿಗೆ ಕೊಟ್ಟಿರ್ತಾರೆ ಗಣಿಗಾರಿಕೆ ಮಾಡೋದಕ್ಕೆ. ಆ ಪ್ರಕ್ರಿಯೆಯ ಬಗ್ಗೆ ನ್ಯಾಯಮೂರ್ತಿ ಸಂತೋಷ್ ಹೆಗಡೆ ಅವರ ರಿಪೋರ್ಟ್ನಲ್ಲಿ ಕ್ವಶನ್ಸ್ ಎತ್ತಲಾಗಿತ್ತು, ಸಂಶಯ ವ್ಯಕ್ತಪಡಿಸಲಾಗಿತ್ತು. ಅದರ ಮೇಲೆ, ಅದರ ಆಧಾರದ ಮೇಲೆ ಇದೇ ಟಿ ಜೆ ಅಬ್ರಹಾಮು, ಸಿದ್ದರಾಮಯ್ಯನವರ ವಿರುದ್ಧ ಕೋರ್ಟಿಗೆ ಹೋಗಿರುವಂಥ ಟಿ ಜೆ ಅಬ್ರಹಾಮು ಲೋಕಾಯುಕ್ತ ಕಂಪ್ಲೇಂಟ್ ಕೊಟ್ಟಿದ್ರು. ಲೋಕಾಯುಕ್ತವರು ತನಿಖೆ ಮಾಡಿದ್ದಾರೆ. ಮಧ್ಯ ವಿಷಯ ಹೈಕೋರ್ಟ್ಗೆ ಹೋಗಿ ಸುಪ್ರೀಂ ಕೋರ್ಟ್ಗೆ ಹೋಗಿ ಏನೇನೋ ಆಗಿದೆ, ಅದು ಪೂರ್ತಿ ಹೇಳ್ತಾ ಕೂತ್ಕೊಂಡ್ರೆ ಅರ್ಧ ಗಂಟೆ ಅದರಲ್ಲೇ ಹೋಗುತ್ತೆ. ಅವರು ತನಿಖೆ ಮಾಡಿ ಚಾರ್ಜ್ ಶೀಟ್ ರೆಡಿ ಇದೆ, ಈಗ ಚಾರ್ಜ್ ಶೀಟ್ ಸಲ್ಲಿಸೋದಕ್ಕೆ ಅವಕಾಶ ಕೊಡಿ ಅಂತ ರಾಜ್ಯಪಾಲರಿಗೆ ಪತ್ರ ಬರೆದಿದ್ದಾರೆ. ಕಳೆದ ನವೆಂಬರ್ನಲ್ಲಿ ಬರೆದಿದ್ರು. ನೀವೇನು ವಿವರಗಳನ್ನು ಕೊಟ್ಟಿದ್ರಲ್ಲ, ಇದರಲ್ಲಿ ಒಂದು ಸ್ವಲ್ಪ ನನಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತ ರಾಜ್ಯಪಾಲರು ಜುಲೈ ಇಪ್ಪತ್ತೊಂಬತ್ತನೇ ತಾರೀಕು ಲೋಕಾಯುಕ್ತ ಪೊಲೀಸರಿಗೆ ಬರೆದ್ರು. ಲೋಕಾಯುಕ್ತ ಪೊಲೀಸರಿಗೆ ಅದು ಆಗಸ್ಟ್ ಎಂಟನೇ ತಾರೀಕು ಸಿಕ್ತು. ಆಗಸ್ಟ್ ಹತ್ತೊಂಬತ್ತನೇ ತಾರೀಕು ಲೋಕಾಯುಕ್ತ ಪೊಲೀಸರು ರಾಜ್ಯಪಾಲರು ಕೇಳಿದ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಟ್ಟು ಜೊತೆಗೆ ಇನ್ನೊಂದು ಇನ್ನೊಂದು ಪತ್ರ ಬರೆದಿದ್ದಾರೆ. ಅವತ್ತೇ ಇನ್ನೊಂದು ಪತ್ರ ಬರೆದಿದ್ದಾರೆ, ಈ ಚಾರ್ಜ್ ಶೀಟ್ ಸಲ್ಲಿಸೋದಕ್ಕೆ ಅನುಮತಿ ಕೊಡಿ ಅಂತ. ಅನುಮತಿ ಕೊಡಬೇಕು ಅಂತ ಇವತ್ತಿನ ಕ್ಯಾಬಿನೆಟ್ನ ನಿರ್ಣಯ ಕುಮಾರಸ್ವಾಮಿ ಅವರ ವಿಷಯದಲ್ಲಿ ಒಂದು.
ಇನ್ನೊಂದು, ಮಾಜಿ ಸಚಿವೆ ಶಶಿಕಲಾ ಜೊಲ್ಲೆ ಅವ್ರದ್ದೊಂದು ಮೊಟ್ಟೆ ಖರೀದಿ ಹಗರಣ ಅಂತ ಸ್ಟಿಂಗ್ ಆಪರೇಷನ್ ಆಗಿತ್ತು. ಈ ಮೊಟ್ಟೆ ಖರೀದಿ ಮಾಡೋ ಅಂಗನವಾಡಿ ಮಕ್ಕಳಿಗೆ ಮೊಟ್ಟೆ ಖರೀದಿ ಮಾಡೋದಕ್ಕೆ ಕಮಿಷನ್ ತಗೊಂಡ್ರು ಅಂತ. ಆ ಕೇಸು ತನಿಖೆಗೆ ಅನುಮತಿಗಾಗಿ ರಾಜ್ಯಪಾಲರ ಟೇಬಲ್ ಮೇಲಿದೆಯಂತೆ, ಅದಕ್ಕೆ ಅನುಮತಿ ಕೊಡಿ. ಜನಾರ್ದನ ರೆಡ್ಡಿಯವರ ಅಕ್ರಮ ಸಂಪತ್ತಿನ ಪ್ರಕರಣ ರಾಜ್ಯಪಾಲರ ಟೇಬಲ್ ಮೇಲಿದೆ. ಇನ್ನು ಮುರುಗೇಶ್ ನಿರಾಣಿ ಅವರು ಸಚಿವರಾಗಿದ್ದಾಗ ಅದೊಂದು ಯಾವುದೋ ಎರಡು ನಿಮಿಷದ ವಿಡಿಯೋ ಮಾಡೋದಕ್ಕೆ ನಾಲ್ಕು ಕೋಟಿ ರೂಪಾಯಿ ಖರ್ಚು ಮಾಡಿದ್ರಂತೆ. ಎರಡು ನಿಮಿಷದ ವಿಡಿಯೋಗೆ ನಾಲ್ಕು ಕೋಟಿ ರೂಪಾಯಿ ಖರ್ಚು ಮಾಡಿದ್ರಂತೆ. ಅದೊಂದು ಕೇಸಾಗಿದೆ, ಅದು ನಿಮ್ಮ ಟೇಬಲ್ ಮೇಲಿದೆ, ಇದು ಇವುಗಳಿಗೆ ಅನುಮತಿ ಕೊಡಿ ಅಂತ ಕೇಳಿದ್ದಾರೆ. ಕ್ಯಾಬಿನೆಟ್ನ ನಿರ್ಣಯ ಆಯಿತು. ಒನ್ ಸಿಕ್ಸ್ಟಿ ತ್ರೀ ಕಲಂನ ಅಡಿಯಲ್ಲಿ ನಿಮಗೆ ಇಡೀ ವ್ಯವಸ್ಥೆ ಹೆಂಗೆ ನಡೆಯೋದು ಅನ್ನೋದು ಗೊತ್ತಾಗಿದೆ ಈಗ. ಇದನ್ನು ನೋಡಿ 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 ಪ್ರಕರಣವನ್ನು. ಮುಖ್ಯಮಂತ್ರಿಗಳು ಶಾಸಕಾಂಗ ಪಕ್ಷ ಆಯ್ಕೆ ಮಾಡುತ್ತೆ, ಇವರು ನಮ್ಮ ನಾಯಕರು ಅಂತ ಅವರು ಮುಖ್ಯಮಂತ್ರಿ ಆಗ್ತಾರೆ ಅಧಿಕಾರಕ್ಕೆ ಬಂದ ನಂತರ, ಎಲೆಕ್ಷನ್ ಮುಗಿದ ಮೇಲಿನ ಪ್ರಾಸೆಸ್ಸು. ಮುಖ್ಯಮಂತ್ರಿಗಳು ರಾಜ್ಯಪಾಲರಿಗೆ ಒಂದು ಲಿಸ್ಟ್ ಕೊಡ್ತಾರೆ, ಇವರಿವರನ್ನ ಸಚಿವರನ್ನಾಗಿ ಮಾಡಿ ಅಂತ. ಮುಖ್ಯಮಂತ್ರಿಗಳ ಸಲಹೆಯ ಮೇರೆಗೆ ಸಚಿವ ಸಂಪುಟವನ್ನು ರಾಜ್ಯಪಾಲರು ರಚಿಸಿರ್ತಾರೆ. ಮುಖ್ಯಮಂತ್ರಿಗಳು ಕೊಟ್ಟಿರೋ ಲಿಸ್ಟ್. ರಾಜ್ಯಪಾಲರು ಏಡ್ ಅಂಡ್ ಅಡ್ವೈಸ್ ಆಫ್ ಸಚಿವ ಸಂಪುಟದ ಮೇರೆಗೆ ನಡೆಯಬೇಕು ಅಂತ, ಸಚಿವ ಸಂಪುಟದ ಸಹಾಯ ಮತ್ತು ಸಲಹೆಯನ್ನು ಪಡೆದುಕೊಂಡು ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕು ಅಂತ ಸೆಕ್ಷನ್ ಒನ್ ಸಿಕ್ಸ್ಟಿ ತ್ರೀ ಹೇಳುತ್ತೆ. ಅದರ ಪ್ರಕಾರ ಏಡ್ ಅಂಡ್ ಅಡ್ವೈಸ್ ಕೊಟ್ಟಿದೆ ಇವತ್ತು ಸಚಿವ ಸಂಪುಟ ಈ ನಾಲ್ಕು ಕೇಸ್ಗಳಲ್ಲಿ ನಿರ್ಧಾರ ತಗೊಳ್ಳಿ ಅಂತ. ಕಾನೂನು ಸಚಿವ ಎಚ್ ಕೆ ಪಾಟೀಲರು ವಿವರಿಸಿದ್ರು ಕ್ಯಾಬಿನೆಟ್ನ ನಂತರ, ಕೇಳಿಸ್ಕೊಳ್ಳಿ ಒಮ್ಮೆ.
ಮಾನ್ಯ ರಾಜ್ಯಪಾಲರ ಎದುರು ಇರ್ತಕ್ಕಂಥ ಹಲವಾರು ಪ್ರಕರಣಗಳು, ಕೆಲವು ಪ್ರಕರಣಗಳು ಈಗಾಗಲೇ ಲೋಕಾಯುಕ್ತರಿಂದ ರಾಜ್ಯಪಾಲರಿಗೆ ಹೋಗಿವೆ, ಇತರ ಇನ್ವೆಸ್ಟಿಗೇಟಿಂಗ್ ಅಧಿಕಾರಿಗಳಿಂದ ಹೋಗಿವೆ, ಮಾನ್ಯ ರಾಜ್ಯಪಾಲರ ಸಮಕ್ಷಮದಲ್ಲಿ ಬಾಕಿ ಉಳಿದಿವೆ. ಬಾಕಿ ಇರ್ತಕ್ಕಂಥ ಪ್ರಕರಣಗಳಲ್ಲಿ ವಿಶೇಷ ಪ್ರಕರಣಗಳು ಶ್ರೀಮತಿ ಶಶಿಕಲಾ ಜೊಲ್ಲೆ ಈ ಅರ್ಜಿ ಹೋಗಿತ್ತು. ಎರಡನೇದು ಮುರುಗೇಶ್ ನಿರಾಣಿ, ಎಚ್ ಡಿ ಕುಮಾರಸ್ವಾಮಿ ಅವರು ರಾಜ್ಯಪಾಲರಿಗೆ ಅಗತ್ಯವಿರುವ ಸ್ಪಷ್ಟೀಕರಣಗಳನ್ನು ನೀಡಿದ್ದಾರೆ. ಜನಾರ್ದನ್ ರೆಡ್ಡಿ ಅವರದ್ದು ನಾಲ್ಕನೇ ಪ್ರಕರಣ ಅನುಮೋದನೆ ಮತ್ತು ಆರೋಪ ಪಟ್ಟಿ ಸಲ್ಲಿಸಲಾಗಿದೆ. ಈ ಬಾಕಿ ಇರುವ ಈ ವಿಷಯಗಳಲ್ಲಿ ತೀರ್ಮಾನಗಳನ್ನು ಶೀಘ್ರವಾಗಿ ತೆಗೆದುಕೊಳ್ಳಲು ಸಂವಿಧಾನದ ಆರ್ಟಿಕಲ್ ಒನ್ ಸಿಕ್ಸ್ಟಿ ತ್ರೀ ಅನ್ವಯ, ಒಂದೂರ ಅರವತ್ತ್ಮೂರನೇ ವಿಧಿ ಅನ್ವಯ ನೆರವು ಮತ್ತು ಸಲಹೆ ನೀಡಲು ಸಂಪುಟದ ಬಳಸಿಕೊಂಡು ಮಾನ್ಯ ರಾಜ್ಯಪಾಲರಿಗೆ we have given aid and advice. ಮಾನ್ಯ ಮುಖ್ಯಮಂತ್ರಿಗಳ ವಿಚಾರದೊಳಗೆ ಖಾಸಗಿ ವ್ಯಕ್ತಿ ಕಂಪ್ಲೇಂಟ್ ಕೊಟ್ಟಿದ್ದರು. ಆಮೇಲೆ ತರಾತುರಿಯೊಳಗೆ ಮಾಡ್ತಕ್ಕದ್ದಲ್ಲ. ಈ ಶೋಕಾಸ್ ನೋಟಿಸ್ ಮುಂಜಾನೆ ನೀವು ಇದನ್ನು ಕೊಟ್ಟರೆ ಸಂಜೆ ಮುಂದೆ ಶೋಕಾಸ್ ನೋಟಿಸ್ ಕೊಟ್ಟಿದ್ದೀರಿ. ಅದಕ್ಕೆ ಈ ಗೊಂದಲ ಆಗಬಾರ್ದು ಅಂತ ಹೇಳಿನ ನಾವು ಅವ್ರಿಗೆ ಏಡ್ ಆ್ಯಂಡ್ ಅಡ್ವೈಸ್ ಕೊಟ್ಟಿದ್ವಿ. ಇಲ್ಲಿ ಈ ನಾಲ್ಕರಲ್ಲಿ ಅರ್ಜಿ ಕೊಟ್ಟಿದ್ದಾರೆ, ತನಿಖೆ ಆಗಿದೆ, ಎರಡರಲ್ಲಂತೂ ಆರೋಪ ಪಟ್ಟಿ ಸಹಿತ ಸಲ್ಲಿಕೆ ಆಗಿದೆ. ಮಾನ್ಯ ರಾಜ್ಯಪಾಲರ ಗಮನಕ್ಕೆ ತಂದಿದ್ದಾರೆ. ರಾಜ್ಯಪಾಲರು ಏನೋ ಕ್ವ್ಯಾರೀಸ್ ಕೇಳಿದ್ದಾರೆ, ಆ ಕ್ವ್ಯಾರೀಸ್ಗೆ ಈಗಾಗಲೇ ಉತ್ತರಗಳನ್ನು ಕೊಟ್ಟಿದ್ದಾರೆ. ಏನೂ ಕ್ರಮ ಆಗಿಲ್ಲ. ಆದ್ದರಿಂದ ಸಾರ್ವಜನಿಕರ ದೃಷ್ಟಿಯಿಂದನೂ ರಾಜ್ಯಪಾಲರ ಕಚೇರಿ ತಪ್ಪು ಮಾಡುತ್ತೆ ಅಂತ ಆಗಲೂಬಾರ್ದು. ಆ ಹಿನ್ನೆಲೆಯೊಳಗೆ ನಾವು ಈ ರೀತಿಯಾಗಿರ್ತಕ್ಕಂಥ ಏಡ್ ಆ್ಯಂಡ್ ಅಡ್ವೈಸ್ ಕೊಡೋದು ಸೂಕ್ತ ಅಂಥೇಳಿ ಭಾವಿಸಿದ್ದೇವೆ.
ತಮ್ಮ ತಮ್ಮ ನಿರ್ಣಯಗಳನ್ನು ಹೆಂಗೆಲ್ಲ ಸಮರ್ಥಿಸಿಕೊಳ್ಳಬಹುದು ನೋಡ್ರಿ. ಆಗಸ್ಟ್ ಒಂದನೇ ತಾರೀಕು ಸಚಿವ ಸಂಪುಟ ಏನು ನಿರ್ಣಯ ಕೈಗೊಂಡಿತು? ರಾಜ್ಯಪಾಲರು ಮುಖ್ಯಮಂತ್ರಿಗಳಿಗೆ ಶೋಕಾಸ್ ನೋಟಿಸ್ ನೀಡಿದ್ದು ತಪ್ಪು ಮೂಡ ಹಗರಣದಲ್ಲಿ ಅಂತ. ಈಗ ಜೆ ಡಿ ಎಸ್ ಮುಖಂಡರೊಬ್ಬರು ಕುಮಾರಸ್ವಾಮಿ, ಬಿ ಜೆ ಪಿಯ ಮೂರು ಜನ ಮುಖಂಡರು, ಈ ಮೂರು ಜನರ ವಿಷಯದಲ್ಲಿ ಕ್ರಮ ಕೈಗೊಳ್ಳಿ ಅಂತ ರೆಸಲ್ಯೂಷನ್ ಪಾಸ್ ಮಾಡಿದೆ ಅದೇ ಸಚಿವ ಸಂಪುಟ. ಇದರಲ್ಲಿ ಪಾಲಿಟಿಕ್ಸ್ ಇಲ್ವಾ? ಇಲ್ಲ ಅಂದವ್ರನ್ನ ದಡ್ರು ಅನ್ಬೇಕ, ಅಮಾಯಕರು ಅನ್ಬೇಕ? ಹಾಗೆ ರಾಜ್ಯಪಾಲರು ತೆಗೆದುಕೊಂಡ ನಿರ್ಣಯ, ಅದರಲ್ಲಿ ಪಾಲಿಟಿಕ್ಸ್ ಇರಲಿಲ್ವಾ? ಇರಲಿಲ್ಲ ಅನ್ನೋರು ದಡ್ರು ಮತ್ತು ಅಮಾಯಕರೇ. ದಡ್ರು ಅಥವಾ ಅಮಾಯಕರು ಎರಡೂ ಆಗಿರೋದಕ್ಕೆ ಸಾಧ್ಯ ಇಲ್ಲ. ಏನಿದೆ ರೀ ಇಲ್ಲಿ ವಿತೌಟ್ ಪಾಲಿಟಿಕ್ಸು? ಏನಿದೆ ವಿತೌಟ್ ಪಾಲಿಟಿಕ್ಸು? ತರಾತುರಿಯಲ್ಲಿ ಶೋಕಾಸ್ ನೋಟಿಸ್ ಕೊಟ್ಟುಬಿಟ್ರು ಅಂತ. ಕೊಟ್ಟಿರೋದು ಶೋಕಾಸ್ ನೋಟಿಸು, ತನಿಖೆಗೆ ಅನುಮತಿ ಅಲ್ಲ. ಇಪ್ಪತ್ತಾರನೇ ತಾರೀಕು ಬೆಳಗ್ಗೆ ರಾಜ್ಯಪಾಲರ ಕಚೇರಿಗೆ ಟಿ ಜೆ ಅಬ್ರಾಹಂ ಒಂದು ಕಂಪ್ಲೇಂಟ್ ತಗೊಂಡು ಬರ್ತಾರೆ. ಮೂಡ ಹಗರಣದಲ್ಲಿ ಅಕ್ರಮ ನಡೆದಿದೆ, ಮೂಡಾದಲ್ಲಿ ಅಕ್ರಮ ಅಕ್ರಮವಾಗಿ ಹದಿನಾಲ್ಕು ಸೈಟ್ ತಗೊಂಡಿದ್ದಾರೆ ಸಿದ್ದರಾಮಯ್ಯನವರ ಧರ್ಮಪತ್ನಿ ಅಂತ. ರಾತ್ರಿ ರಾಜ್ಯಪಾಲರ ಕಚೇರಿಯಿಂದ ಮುಖ್ಯಮಂತ್ರಿಗಳ ಪ್ರಿನ್ಸಿಪಲ್ ಸೆಕ್ರೆಟರಿಗೆ ಒಂದು ಕಾಲ್ ಹೋಗುತ್ತೆ, ಶೋಕಾಸ್ ನೋಟಿಸ್ ಕೊಡ್ಬೇಕು ಸಿ ಎಮ್ಗೆ ಅಂತ. ಅದನ್ನು ಇವರು ತರಾತುರಿ ಅಂತಿದ್ದಾರೆ. ಬೆಳಗ್ಗೆ ಕಂಪ್ಲೇಂಟ್ ಬಂದ್ರೆ ರಾತ್ರಿ ಅಷ್ಟೊತ್ತಿಗೆ ಶೋಕಾಸ್ ನೋಟಿಸ್ ಕೊಟ್ಬಿಡ್ತೀರಾ ನೀವು ಅಂತ.
ಟಿ ಜೆ ಅಬ್ರಾಹಂ ಕಂಪ್ಲೇಂಟ್ ತಗೊಂಬರೋ ತನಕ ರಾಜ್ಯಪಾಲರಿಗೆ ಈ ವಿಷಯ ಗೊತ್ತೇ ಇರಲಿಲ್ವಾ? ಜೆ ಡಿ ಎಸ್ ವಕ್ತಾರರೂ ಆಗಿರುವ ಪ್ರದೀಪು ಹೋದ ವರ್ಷ ಡಿಸೆಂಬರ್ ಮೂರನೇ ತಾರೀಕಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಸೇಮ್ ಕಂಪ್ಲೇಂಟ್ ಕೊಟ್ಟಿರ್ತಾರೆ. ರಾಜ್ಯಪಾಲರು ಪ್ರದೀಪ್ ಕುಮಾರ್ ಕೊಟ್ಟಿರುವ ಕಂಪ್ಲೇಂಟಿಗೆ ಶೋಕಾಸ್ ನೋಟಿಸು ಅಂತ ಬರೆದು ಬಿಟ್ಟಿದ್ರೆ ತರಾತುರಿ ಅನ್ನುವ ಪ್ರಶ್ನೆ ಇಲ್ಲಿ ಬರ್ತಿರಲಿಲ್ಲ. ಅದು ಗೊತ್ತಿಲ್ಲ, ಅದು ಏನು ಟೆಕ್ನಿಕಲ್ ಇಶ್ಯೂ ಏನಿತ್ತೋ. ಪ್ರದೀಪ್ ಡಿಸೆಂಬರ್ ಮೂರನೇ ತಾರೀಕು ನಂಗೆ ಕಂಪ್ಲೇಂಟ್ ಬಂದಿತ್ತಪ್ಪ, ಈಗ ಒಂದು ಶೋಕಾಸ್ ನೋಟಿಸ್ ಕೊಡ್ತಿದ್ದೀನಿ ಅದಕ್ಕೆ ಅಂತ ಬರೆದಿದ್ದು ಬರೆದಿದ್ರೆ ಮುಗಿದೋಗಿರೋದು. ಟಿ ಜೆ ಅಬ್ರಹಾಂ ಬರೆದ ಕಂಪ್ಲೇಂಟ್ಗೆ, ಟಿ ಜೆ ಅಬ್ರಹಾಂ ಕೊಟ್ಟಿರುವ ಕಂಪ್ಲೇಂಟಿಗೆ ಶೋಕಾಸ್ ನೋಟಿಸು ಅಂದ್ರೆ ರಾಜ್ಯಪಾಲರು. ಆ ನಂತರ ಸ್ನೇಹಮಯಿ ಕಿರಣ್, ಸ್ನೇಹಮಯಿ ಕೃಷ್ಣ ಕೂಡ ಹೋಗಿ ಒಂದು ಕಂಪ್ಲೇಂಟ್ ಕೊಟ್ಟರು. ಶೋಕಾಸ್ ನೋಟಿಸ್ ಕೊಟ್ಟಿದ್ದು ಟಿ ಜೆ ಅಬ್ರಾಹಂರ ದೂರಿಗೆ, ಅಂತಿಮವಾಗಿ ತನಿಖೆಗೆ ಅನುಮತಿ ಕೊಟ್ಟಿದ್ದು ಮೂರು ಜನರ ದೂರುಗಳಿಗೂ ಸೇರಿಸಿ. ಹೈಕೋರ್ಟ್ನಲ್ಲಿ ಅದನ್ನು ಕ್ವಶನ್ ಮಾಡ್ತಾ ಇದ್ದಾರೆ. ಪ್ರದೀಪ್ ಕುಮಾರ್ ಕೊಟ್ಟ ದೂರಿಗೆ ಎಲ್ಲಿದೆ ನಮಗೆ ಶೋಕಾಸ್ ನೋಟಿಸು, ಸ್ನೇಹಮಯಿ ಕೃಷ್ಣ ಕೊಟ್ಟ ದೂರಿಗೆ ಎಲ್ಲಿದೆ ಶೋಕಾಸ್ ನೋಟಿಸು ಅಂತ ಮುಖ್ಯಮಂತ್ರಿಗಳು ಹೈಕೋರ್ಟ್ನಲ್ಲಿ ಪ್ರಶ್ನೆ ಮಾಡ್ತಿದ್ದಾರೆ. ಇವೆಲ್ಲ ಟೆಕ್ನಿಕಲ್ ಟರ್ಮ್ಸು. ಈಗ ಕುಮಾರಸ್ವಾಮಿ ಅವರ ಮೇಲೆ ಚಾರ್ಜ್ ಶೀಟ್ ರೆಡಿಯಾಗಿದೆ, ಚಾರ್ಜ್ ಶೀಟ್ ಸಲ್ಲಿಸೋದಕ್ಕೆ ಅವಕಾಶ ಕೊಡಿ ಅಂತ. ನಂಗೆ ಬೇಸಿಕಲಿ ಕುಮಾರ ಉಳಿದ ಮೂರು ಪ್ರಕರಣ ಬೇರೆ, ಕುಮಾರಸ್ವಾಮಿ ಅವರ ಪ್ರಕರಣದಲ್ಲಿ ಇರೋ ಪ್ರಶ್ನೆ, ಹೈಕೋರ್ಟ್ಗೆ ಹೋಗ್ತಿದ್ದು ಕೇಸು ಎರಡು ಸಾವಿರದ ಹದಿನೇಳರಲ್ಲಿ S M Krishna, H D Kumaraswamy, Dharam Singh ಅವರ ವಿರುದ್ಧ ಕೇಸಾಗಿದ್ದು. ಧರಮ್ ಸಿಂಗ್ ಮೃತಪಟ್ಟರು, ಆದ್ದರಿಂದ ಹೋಯ್ತಾ ಕೇಸು. ಎಸ್ ಎಂ ಕೃಷ್ಣ ಅವರು ಸುಪ್ರೀಂ ಕೋರ್ಟಿಗೆ ಹೋಗಿ ಸ್ಟೇ ತಗೊಂಡಿದ್ದಾರೆ, which still exists, ಇನ್ನೂ ಇದೆ ಸ್ಟೇ ಅದು. ಕುಮಾರಸ್ವಾಮಿ ಅವರು ಕ್ವಾಶಿಗೆ ಹಾಕೊಂಡಿದ್ರು, ರದ್ದುಪಡಿಸಿ ಇದನ್ನ ಅಂತ. ಸುಪ್ರೀಂ ಕೋರ್ಟ್ ರದ್ದುಪಡಿಸಲಿಲ್ಲ. ಅನೇಕ ಪ್ರಕರಣಗಳಲ್ಲಿ ಹಂಗಾಗತ್ತೆ, ಆದಷ್ಟು ಬೇಗ ಮುಗಿಸ್ಬಿಡೋಣ, ಇದನ್ನು ರದ್ದುಪಡಿಸೋದು ಬೇಡ ಅಂತ. ಎರಡು ಸಾವಿರದ ಹದಿನೇಳರಲ್ಲಿ ಲೋಕಾಯುಕ್ತ ಪೊಲೀಸರಿಗೆ ಇನ್ನು ಮೂರು ತಿಂಗಳಲ್ಲಿ ತನಿಖೆ ಮಾಡಿ ವಿವರ ಕೊಡಬೇಕು ನೀವು ಅಂತಾರೆ. ತನಿಖೆ ಮಾಡಿ ವರದಿ ಒಪ್ಪಿಸ್ಬೇಕು ಅಂತ. ವರದಿ ಒಪ್ಪಿಸೋದಂದ್ರೆ ಚಾರ್ಜ್ ಶೀಟ್ ತಗೊಂಡು ಬನ್ನಿ ಅಂತ. ಚಾರ್ಜ್ ಶೀಟ್ ಅಂದರೆ ಚಾರ್ಜ್ ಶೀಟು, ಬಿ ರಿಪೋರ್ಟ್ ಅಂದರೆ ಬಿ ರಿಪೋರ್ಟು, ಸಿ ರಿಪೋರ್ಟ್ ಅಂದರೆ ಸಿ ರಿಪೋರ್ಟ್ ತಗೊಂಬನ್ನಿ. ಮೂರು ತಿಂಗಳಲ್ಲಿ ಎರಡು ಸಾವಿರದ ಹದಿನೇಳರಲ್ಲಿ ಹೇಳಿದ್ದು, ಏಳು ವರ್ಷ ಆಯ್ತು ಈಗ. ಲೋಕಾಯುಕ್ತ ಪೊಲೀಸರು ಎರಡು ಸಲ ಏನೋ ಸ್ಟೇಟಸ್ ರಿಪೋರ್ಟ್ ಕೊಟ್ಟಿದ್ದಾರಂತೆ, ಅಲ್ಲಿಗೆ ಬಂದಿದೆ ತನಿಖೆ, ಇಲ್ಲಿಗೆ ಬಂದಿದೆ ತನಿಖೆ ಅಂತ. ಅದು ಬಿಡಿ, ನನ್ನ ಪ್ರಶ್ನೆ ಇರೋದು ಅದಲ್ಲ. ಸುಪ್ರೀಂ ಕೋರ್ಟೇ ಚಾರ್ಜ್ ಶೀಟ್ ತಂದು ಕೊಡಿ ಅಂತ ಹೇಳಿದ ಮೇಲೆ ಗವರ್ನರ್ ಪರ್ಮಿಷನ್ ಕೊಡೋ ಅವಶ್ಯಕತೆ ಇದೆಯಾ ಈ ಪ್ರಕರಣದಲ್ಲಿ? That's a legal doubt I have. ಈಗ ಗವರ್ನರು ಪ್ರಾಸಿಕ್ಯೂಷನ್ಗೋ ತನಿಖೆಗೋ ಅನುಮತಿ ಕೊಟ್ಟರೆ ಆ ಅನುಮತಿಯನ್ನು ರಿವೈವ್ ಮಾಡುವ ಹಕ್ಕು, ಅಧಿಕಾರ, ಕಾರ್ಯವ್ಯಾಪ್ತಿ ಹೈಕೋರ್ಟ್ಗೆ ಇದೆ. ಹೈಕೋರ್ಟ್ನಲ್ಲಿ ಕೇಸ್ ನಡೀತಾ ಇದೆ ಈಗ. ಸಿದ್ದರಾಮಯ್ಯನವರ ವಿರುದ್ಧ ಥಾವರ್ಚಂದ್ ಗೆಹ್ಲೋತರು ತನಿಖೆಗೆ ಅನುಮತಿ ಕೊಟ್ಟಿದ್ದು ಎಷ್ಟು ಸರಿ ಅಂತ ವಿಚಾರಣೆ ನಡೀತಾ ಇದೆ ಹೈಕೋರ್ಟ್ನಲ್ಲಿ.
ಗವರ್ನರ್ ನಿರ್ಧಾರವನ್ನು ಹೈಕೋರ್ಟೇ ಜುಡಿಷಿಯಲ್ ರಿವ್ಯೂಗೊಳಪಡಿಸಬಹುದು. ಅಂಥದ್ರಲ್ಲಿ ಸುಪ್ರೀಂ ಕೋರ್ಟ್ ಹೇಳಿದೆ ರೀ ಲೋಕಾಯುಕ್ತ ಪೊಲೀಸರಿಗೆ ತನಿಖೆ ಮಾಡಿ ರಿಪೋರ್ಟ್ ತಗೊಂಬನ್ನಿ ಅಂತ. ಈ ಗವರ್ನರ್ ಮುಂದೆ ಯಾಕೆ ಪತ್ರ ಬರ್ಕೊಂಡಿದ್ದಾರೆ ಇವರು ಅರ್ಥ ಆಗ್ತಿಲ್ಲ ನನಗೆ. ಅಥವಾ ಅದರ ಅವಶ್ಯಕತೆ ಇದೆಯಾ? ಯಾರು ಕಾನೂನು ಗೊತ್ತಿದ್ದವ್ರು ಹೇಳಿ. ಸುಪ್ರೀಂ ಕೋರ್ಟ್ ಹೇಳಿತ್ತಪ್ಪ, ತಗೊಂಡೋಗಿ ಸುಪ್ರೀಂ ಕೋರ್ಟಿಗೆ ಕೊಡೋದು. ಎರಡು ಸಾವಿರದ ಹದಿನೇಳರಲ್ಲಿ ಹೇಳಿದ್ರಿ ನೀವು ಮೂರು ತಿಂಗಳಲ್ಲಿ ಕೊಡಿ ಅಂತ. We are sorry, ಸ್ವಲ್ಪ ಬ್ಯುಸಿ ಇದ್ವಿ, ತಡ ಆಗಿದೆ, ಏಳು ವರ್ಷ ಆಗಿದೆ, ತಗೊಳ್ಳಿ ಈಗ ಚಾರ್ಜ್ ಶೀಟ್ ಇದೆ ಅಂತ ಕೊಡೋದು. ಸುಪ್ರೀಂ ಕೋರ್ಟ್ ನಿರ್ಧಾರ ತಗೊಳತ್ತೆ. ಕುಮಾರಸ್ವಾಮಿ ಅವರ ವಿಷಯದಲ್ಲಿ ಗವರ್ನರ್ ಆಫೀಸಿಗೆ ಯಾಕೆ ಬಂದರು ಅಂತ ಅರ್ಥ ಆಗ್ತಿಲ್ಲ ನನಗೆ. ಈ ಕ್ಯಾಬಿನೆಟ್ ಮೀಟಿಂಗ್ ಆಯಿತು, ಕ್ಯಾಬಿನೆಟ್ನಲ್ಲಿ ಇಂಥದ್ದೊಂದು ನಿರ್ಣಯ ಆಯಿತು. ಇದಾದ ನಂತರ ಶಾಸಕಾಂಗ ಪಕ್ಷದ ಸಭೆ ನಡೀತು. ಶಾಸಕಾಂಗ ಪಕ್ಷದ ಸಭೆ ಒಕ್ಕೋರಲಿ ನಿಂತ ಸಿದ್ದರಾಮಯ್ಯನವರನ್ನ ಬೆಂಬಲಿಸ್ತು. ಸಿದ್ದರಾಮಯ್ಯನವರೇ, ನಿಮ್ಮ ಬೆಂಬಲಕ್ಕೆ ನಾವಿದ್ದೀವಿ, ಧೃತಿಗೆಡಬೇಡಿ ಅನ್ನುವ ರೀತಿಯ ನಿರ್ಣಯವನ್ನು ಅಂಗೀಕರಿಸ ಅಂಗೀಕರಿಸ್ತು ಶಾಸಕಾಂಗ ಪಕ್ಷದ ಸಭೆ. ನೋಡಿ, ಆಗಸ್ಟ್ ಒಂದನೇ ತಾರೀಕು ಹಾಂ ಆಗಸ್ಟ್ ಒಂದನೇ ತಾರೀಕು ಸಿದ್ದರಾಮಯ್ಯನವರ ಅನುಪಸ್ಥಿತಿಯಲ್ಲಿ ನಡೆದ ಸಚಿವ ಸಂಪುಟ ಆಗಸ್ಟ್ ಹದಿನೇಳನೇ ತಾರೀಕು ಅನ್ಸುತ್ತೆ. ಹದಿನೇಳನೇ ತಾರೀಕು ಸಿದ್ದರಾಮಯ್ಯನವರು ಸಚಿವ ಸಂಪುಟ ಸಭೆ ನಡೆಸಿ ಸಚಿವ ಸಂಪುಟದ ಸಹೋದ್ಯೋಗಿಗಳ ಬೆಂಬಲ ತಗೊಂಡ್ರು. ಇವತ್ತು ಶಾಸಕರುಗಳೆಲ್ಲರ ಬೆಂಬಲ ತಗೊಂಡ್ರು. ಅಂದರೆ these are all documented things. ನಾವು ನಿಮ್ಮೊಂದಿಗೆ ಇದ್ದೇವೆ, ಎದೆಗುಂದಬೇಡಿ. ಒಕ್ಕೋರಲಿನ ನಿರ್ಣಯವನ್ನು ಶಾಸಕಾಂಗ ಪಕ್ಷದ ಸಭೆ ಇವತ್ತು ಅಂಗೀಕರಿಸ್ತು. ಹಿರಿಯ ಶಾಸಕ ದೇಶಪಾಂಡೆ ಅವರು ನಿರ್ಣಯವನ್ನು ಸೂಚಿಸಿದ್ರು. ಶಾಸಕ ತನ್ವೀರ್ ಸೇಠ್ ಅದನ್ನು ಅನುಮೋದಿಸಿದರು. ಸರ್ಕಾರವನ್ನು ಅಭದ್ರಗೊಳಿಸುವ ಪ್ರಯತ್ನ ನಡೀತಾ ಇದೆ, ಯಾವ ಕಾರಣಕ್ಕೂ ನಾವು ಜಗ್ಗೋದಿಲ್ಲ ಅಂತ ಇದ್ದ ಶಾಸಕರೆಲ್ಲ ಹೇಳಿದ್ರು. ಒಂದು ಆರೇಳು ಜನ ಬಂದಿರಲಿಲ್ಲಂತೆ, ಪೂರ್ವಾನುಮತಿ ತಗೊಂಡಿದ್ರು, ಇಂತಿಂಥ ಕಾರಣಕ್ಕೆ ನಮಗೆ ಬರೋದಕ್ಕಾಗ್ತಿಲ್ಲ ಅಂತ. ಈಗ ನಾಳೆ ಸಿದ್ದರಾಮಯ್ಯನವರು ಜೊತೆಗೆ ಡಿ ಕೆ ಶಿವಕುಮಾರ್ ಒಂದು ಸ್ಪೆಷಲ್ ಫ್ಲೈಟ್ನಲ್ಲಿ ಡೆಲ್ಲಿಗೆ ಹೋಗ್ತಾ ಇದ್ದಾರೆ. ನಾಳೆ ಹನ್ನೊಂದಕ್ಕೆ ಹೋಗ್ತಾರಂತೆ, ನಾಳೆನೇ ವಾಪಸ್ ಬರ್ತಾರೆ. ಅಲ್ಲಿ ಹೈಕಮಾಂಡ್ ನಾಯಕರುಗಳ ಭೇಟಿ. ಸಚಿವರ ಬೆಂಬಲ ತಗೊಂಡಾಯಿತು, ಶಾಸಕರ ಬೆಂಬಲ ತಗೊಂಡಾಯಿತು, ಈಗ ಹೈಕಮಾಂಡ್ನ ಬೆಂಬಲ ತಗೋಬೇಕು. ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಭೇಟಿ ಆಗ್ತಾರಂತೆ. ಇನ್ನೂ ತನಕ ಅಂದರೆ ರಾಷ್ಟ್ರ ಮಟ್ಟದ ನಾ ಕಾಂಗ್ರೆಸ್ಸಿನ ನ್ಯಾಷನಲ್ ಲೀಡರ್ಸ್ ಯಾರು ಬಹಿರಂಗವಾಗಿ ಸಿದ್ದರಾಮಯ್ಯನವರ ಬೆಂಬಲಕ್ಕೆ ನಿಂತಿಲ್ಲ. ಭಯಂಕರ ಟೆನ್ಷನ್ ಆಗುತ್ತೆ ಹಿಂಗಾದಾಗ. ಇಲ್ಲಿರೋರೆಲ್ಲ ಸಪೋರ್ಟ್ ಮಾಡ್ತಿದ್ದಾರೆ, ಇಲ್ಲಿರೋರೆಲ್ಲ ಪ್ರತಿಭಟನೆ ಮಾಡ್ತಿದ್ದಾರೆ, ಇಲ್ಲಿರೋರೆಲ್ಲ ಹೇಳಿಕೆ ಕೊಡ್ತಿದ್ದಾರೆ. ಕೊಡುವ ಹೇಳಿಕೆಗಳು ಒಂದೊಂದ್ಸಲ ಎಲ್ಲೆಲ್ಲಿಗೋ ಹೋಗಿ ತಗೊಂಡು ಹೋಗ್ತಾ ಇದ್ದಾವೆ. All that is fine.
ಆದರೆ ನ್ಯಾಷನಲ್ ಲೀಡರ್ಸು ಅವ್ರ ಅವ್ರ ತಲೆಯಲ್ಲಿ ಏನಿದೆ? ಏ ಸಿದ್ದರಾಮಯ್ಯ, ನಮ್ಮ ಸಿದ್ದರಾಮಯ್ಯನವ್ರು ತಪ್ಪು ಮಾಡಿಲ್ಲ, ಅದು ಏನೇ ಆಗಲಿ ನಾವು ಅವ್ರ ಪರವಾಗಿ ನಿಂತ್ಕೊಂಡು ಬಡದಾಡ್ತೀವಿ, ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು ಅನ್ನೋ ಮೂಡ್ನಲ್ಲಿದ್ದಾರಾ ನ್ಯಾಷನಲ್ ಲೀಡರ್ಸು? ಏಯ್ ನಾವಿಲ್ಲಿ ದಿಲ್ಲಿಯಲ್ಲಿ ಮೋದಿ ವಿರುದ್ಧ ಅದಾನಿ ಅಂಬಾನಿ ಭ್ರಷ್ಟಾಚಾರ ಅಂತ ಬಡದಾಡ್ತಾ ಇದ್ದೀವಿ, ಹಂಗಿರುವಾಗ ನಮ್ಮದೇ ಮುಖ್ಯಮಂತ್ರಿ ಒಬ್ಬರ ಮೇಲೆ ಭ್ರಷ್ಟಾಚಾರದ ಆರೋಪ ಬಂದರೆ ಏನು ಮಾಡೋದು ಅಂತ ಕನ್ಫ್ಯೂಷನ್ನಲ್ಲಿದ್ದಾರಾ ಅಥವಾ ಏನಾದ್ರು ನಿರ್ಧಾರ ತಗೊಂಡಿದ್ದಾರಾ? ಗೊತ್ತಾಗಬೇಕಲ್ಲ. ಅದನ್ನು ತಿಳ್ಕೊಳ್ಳೋ ಪ್ರಯತ್ನ ನಾಳೆ. ಜೊತೆಗೆ ಶಾಸಕರುಗಳನ್ನೆಲ್ಲ ಕರ್ಕೊಂಬಂದು ರಾಷ್ಟ್ರಪತಿಗಳ ಮುಂದೆ ಪರೇಡ್ ಮಾಡ್ತೀವಿ, ನಿಮ್ಮ ಅಭಿಪ್ರಾಯ ಏನು ಅಂತಲೂ ಕೇಳ್ತಾರಂತೆ. ದ್ರೌಪದಿ ಮುರ್ಮು ಅವರ ಎದುರು ಕರ್ನಾಟಕದ ಶಾಸಕರುಗಳೆಲ್ಲ ಹೋಗಿ ರಾಜ್ಯಪಾಲರನ್ನು ವಾಪಸ್ ಕರ್ಕೊಳ್ಳಿ ಅಂತ ಒತ್ತಾಯ ಮಾಡೋದು. ಇವತ್ತಿನ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಚರ್ಚೆ ಆಗಿದೆ, ವಾಪಸ್ ಕರೆಸ್ಕೊಳ್ಳಿ ಅಂತ ಒತ್ತಾಯ ಮಾಡೋಣ ಅಂತ. ಹೈಕಮಾಂಡ್ ಏನು
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.